ಈ ಸುದ್ದಿಯ ಪ್ರಾಯೋಜಕರು ಪರಂ ರಿಟ್ರೀಟ್ಸ್ ತುಮಕೂರು. ಸಂಪರ್ಕಿಸಿ seven double nine double six two three triple six ಹಾಗೂ nine seven four two seven three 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 six. ನಿಮ್ಮ ಸುಮಧುರ ಕ್ಷಣಗಳನ್ನು ಕಳೆಯಲು ಈ ಸ್ಥಳಕ್ಕೆ ಭೇಟಿ ನೀಡಿ. ಕಲಘಟಗಿ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಾಲಯಕ್ಕೆ ನಾಗರಾಜ್ ಚಬ್ಬಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಚಿವ ಸಂತೋಷ್ ಲಾಡ್ ಅವರ ಹೋದಲ್ಲಿ ಬಂದಲ್ಲಿ ಪ್ರಧಾನಿ ಮೋದಿಜಿ ಅವರನ್ನು ಟೀಕಿಸುವುದನ್ನು ಬಿಟ್ಟರೆ ಕ್ಷೇತ್ರದ ಬೇರೆ ಅಭಿವೃದ್ಧಿ ಕಾರ್ಯಗಳತ್ತ ನೋಡುತ್ತಲೇ ಇಲ್ಲ. ಕಾಂಗ್ರೆಸ್ ಪಕ್ಷದಿಂದ ಅಭಿವೃದ್ಧಿಯು ಸಾಧ್ಯವಿಲ್ಲ. ಸಚಿವರು ದೇಶದ ಗಮನ ಕೊಡುವ ಬದಲು ತಮ್ಮ ಕ್ಷೇತ್ರಕ್ಕೆ ಗಮನ ಕೊಡಲಿ. ತಮ್ಮ ಕ್ಷೇತ್ರದಲ್ಲೇ ಭ್ರಷ್ಟಾಚಾರ ವ್ಯಾಪಕವಾಗಿದೆ. ತಮ್ಮದೇ ಸರ್ಕಾರವಿದ್ದರೂ ಲೋಕಾಯುಕ್ತರಿಂದ ರೆಡ್ ಹ್ಯಾಂಡ್ ಆಗಿ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತನೊಬ್ಬ ರೈತನೊಬ್ಬನಿಂದ ಲಂಚ ಪಡೆಯುವಾಗ ಸಿಕ್ಕಿಬಿದ್ದಿದ್ದಾನೆ. ಯಾವೊಬ್ಬ ಅಧಿಕಾರಿಯೂ ಹತೋಟಿಯಲ್ಲಿಲ್ಲ. ಈ ಬಗ್ಗೆ ಉತ್ತರ ಕೊಡಲಿ. ಇದು ಹೀಗೆ ಮುಂದುವರೆದರೆ ಪ್ರತಿಭಟನೆ ಮಾಡುವ ದಿನಗಳು ದೂರವಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಹಿಂಸೆಗೆ ಯಾರು ಇಲ್ಲ, ವೈಯಕ್ತಿಕವಾಗಿ ಆಯ್ತು ಸಾಮಾಜಿಕವಾಗಿ ಆಯ್ತು, ಹಿಂಸೆಗೆ ಯಾರು ಇಳಿಬಾರ್ದು. ಆದ್ರೆ ಅವ್ರು ನಮ್ಮ ಬಂದು ದನ ಬಡ್ದಂಗೆ ಬಡಿತಾರೆ, ಆದ್ರೂ ನಾವು ಅಹಿಂಸೆ ಅಂತ ಕೊಡ್ತೀವಿ ಅಂತಂದ್ರೆ ಆಗುದಿಲ್ಲ. ಯಾವ ಪಾಕಿಸ್ತಾನದವ್ರು ಒಳಗೆ ಬಂದು ಟೆರರಿಸ್ಟ್ ಆಕ್ಟಿವಿಟಿ ಮಾಡ್ತಿದ್ರು ಅವರ ಬಾಲ ಮುರಿದುಕೊಳ್ಳುವ ರೀತಿಯಲ್ಲಿ ಮಾಡಿದಂತಹ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ವಿ. ಜಗತ್ತಿನಾಗ ಭಾರತ ಅಂದ್ರೆ ಭಾರತಕ್ಕೂ ತಾಕತ್ತದಪ್ಪ ಅಂತನ್ನೋ ಕಾರಣಕ್ಕಾಗಿ ನಮ್ಗೆ ಗೌರವ ಸಿಗುತ್ತೆ. ಹಿಂಗಾಗಿ ಬೇರೆ ಬೇರೆದವರು ಬರ್ತಾ ಇದ್ದಾರೆ. ಈಗ ಎಪ್ಪತ್ತೈದು ವರ್ಷದೊಳಗಾಗಿಲ್ಲ ಅಷ್ಟೇ ಇನ್ವೆಸ್ಟ್ಮೆಂಟ್ ಭಾರತದಾಗ ಬಂದದ. ಆ ಇನ್ವೆಸ್ಟ್ಮೆಂಟ್ ಬರೋದ್ರಿಂದ ನಮ್ಗೆ ನೌಕರಿ ಸಿಗ್ತಾವ, ಟರ್ನ್ ಓವರ್ ಆಗ್ತದ, ಟ್ಯಾಕ್ಸ್ ಬರ್ತದ. ಆ ಟ್ಯಾಕ್ಸ್ ದುಡ್ಡು ಬಡವರು ಸೇವೆ ಮಾಡೋದು, ಇದನ್ನ ಆರ್ಥಿಕತೆ ಬೆಳೆಸೋದು ಸರಳ ಶಬ್ದದಾಗ. ಆ ಕಾರಣಕ್ಕಾಗಿನ ಇವತ್ತಿಗೂ ಐದು ಕೆಜಿ ಅಕ್ಕಿ ಎಂಬತ್ತು ಕೋಟಿ ಜನರಿಗೆ ಕೊಡ್ತಾ ಇರೋರು ನರೇಂದ್ರ ಮೋದಿ ಅವರು. ಆರೋಗ್ಯ ಕಡಿತಾ ಇತ್ತು, ಒಲಿ ಊದಿ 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 ಅರವತ್ತೈದು ವರ್ಷದೊಳಗೆ, ಮೋದಿ ಬರೋಕ್ಕಿಂತ ಮೊದಲು ಅರವತ್ತೈದು ವರ್ಷದ ಗುರುಗಳ ಎಂಟು ಕೋಟಿ ಗ್ಯಾಸ್ ಕೊಟ್ಟು, ಮೋದಿ ಬಂದ ಮೋದಿ ಬಂದ ಹತ್ತು ವರ್ಷದೊಳಗ ಹತ್ತು ಕೋಟಿ ಗ್ಯಾಸ್ ಕೊಟ್ಟು, ಹತ್ತು ಕೋಟಿ. ಒಂದೇ ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇವತ್ತು ಗೊತ್ತೈತಿ, ನಿನ್ನೆ ಮೊನ್ನೆ ಸರ್ಕಾರದವರು ಫಲಾನುಭವಿಗಳ ಸಮಾವೇಶವನ್ನು ಮಾಡಿದರು. ಅವ್ರ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ಹೇಳಿದ್ರೆ ತಪ್ಪಾಗುತ್ತೆ. ಸಮಾವೇಶವನ್ನು ಮಾಡಿದರು. ಸುಮಾರು ನೂರಾರು ಬಸ್ಸುಗಳನ್ನು ಬಿಟ್ಟು ಜನರನ್ನ ತಗೊಂಡು ಇದೇ ಮ- ಇಲ್ಲೇ ಎದುರಿಗೆ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ನಾನು ಇವ್ರಿಗೆ ಹೇಳಕ್ ಇಚ್ಛೆ ಪಡ್ತೇನೆ, ಇವ್ರಿಗೆ ಕೇಳಕ್ ಇಚ್ಛೆ ಪಡ್ತೇನೆ, ನಿಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ನಿಮ್ಗೆ ನೂರಾರು ಬಸ್ಸುಗಳನ್ನು ಬಿಡಾಕೈತಿ, ಆದ್ರೆ ಬಡವರಿಗೋಸ್ಕರ, ವಿದ್ಯಾರ್ಥಿಗಳಿಗೋಸ್ಕರ, ರೈತರಿಗೋಸ್ಕರ ನಿಮ್ಗೆ ಒಂದ್ ಎರಡು ಬಸ್ ಜಾಸ್ತಿ ಬಿಡಾಕ ನಿಮ್ಮ ಹತ್ರ ಬಸ್ಗಳಿಲ್ಲ. ನಿಮ್ಗೆ.
ನಿಮಗ ನಿಮ್ಮ ದೊಡ್ಡಸ್ತನಕ್ಕೆ ದೊಡ್ಡ ದೊಡ್ಡ ಸ್ಟೇಜ್ ಹಾಕೊಂಡು ನೀವು ನಿನ್ನೆ ಕಾರ್ಯಕ್ರಮ ಮಾಡಿದ್ರಿ. ಜನರನ್ನ ಒತ್ತಾಯಪೂರ್ವಕವಾಗಿ ಧಮಕಿ ದಾದಾಗಿರಿ ಮಾಡಿ ನೀವು ಜನರನ್ನ ಕರೆತಂದ್ರಿ. ಈ ಇಂಥ ದಿನಗಳು ಭಾಳ ದಿವಸ ನಡೆಯಂಗಿಲ್ಲ. ನಿಮಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನಾನು ಕೇಳ್ತಿರ್ತೇನೆ ಪದೇ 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 ಪದೇ. ಅವರು ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡ್ತಿದ್ರು ಸಹಿತ ನಮ್ಮ ಜಗತ್ತಿನಲ್ಲೇ ಜನಪ್ರಿಯರಾದಂಥ ಸನ್ಮಾನ್ಯ ಮೋದಿಜಿಯವರ ಬಗ್ಗೆ ಇಲ್ಲ ಸಲ್ಲದ ಮಾತಾಡ್ತಾರೆ. ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಬೇಕಾದ್ರೆ ಪರಿಜ್ಞಾನನೂ ಇರಂಗಿಲ್ಲ ಅವ್ರು. ನಾನೇನೋ ಅವ್ರಿಗೆ ಮಾತಾಡಿದ್ರೆ, ಅವ್ರಿಗೆ ಅವ್ರ ಬಗ್ಗೆ ಮಾತಾಡಿದ್ರೆ ನಾನು ದೊಡ್ಡವಾಗ್ತೇನೆ ಅಂತ ತಿಳ್ಕೊಂಡು ಮಾತಾಡಕತ್ತಾರ ಅವ್ರು. ಒಂದು ವಿಡಿಯೋದಲ್ಲಿ ನೋಡಿದೆ ನಾನು, ಏ ಇಲ್ಲ ನಾನು ಮೋದಿಜಿಯವ್ರು ಬಂದ್ರೆ ನಾನು ಡಿಬೇಟ್ ಮಾಡಕ್ ರೆಡಿ. ಯಪ್ಪ ಮಾರಾಯ, ಮೋದಿಜಿಯವರು ಎದುರು ನಿಂದ್ರದು ಒತ್ತಡಿಗೆ ಇರಲಿ, ನಮ್ಮ ಒಬ್ಬ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತನ, ಈ ಕ್ಷೇತ್ರದ ಸಾಮಾನ್ಯ ಕಾರ್ಯಕರ್ತನ ಜೊತೆ ನೀ ಡಿಬೇಟಿಗೆ ಬಾ. ನೀನು ಆ ಡಿಬೇಟ್ ಆ ಆ ಬಂದಂತ ಡಿಬೇಟ್ ಅಲ್ಲಿ ನಿನ್ನ ಮೊದಲು ಪಾಸ್ ಆಗು, ಆಮೇಲೆ ಮುಂದೆ ಯಾರು ಬರ್ಬೇಕು ಯಾರು ಬಿಡ್ಬೇಕು ಅನ್ನೋದನ್ನ ನಾವೆಲ್ಲ ವಿಚಾರ ಮಾಡ್ತೀವಿ. ಯಾಕಂದ್ರೆ ನೀ ಕ್ಷೇತ್ರದಲ್ಲಿ ಏನ್ ಮಾಡಿ ಅನ್ನೋದನ್ನ ನೋಡ್ಕೋ. ನೀವೊಂದು ದವಾಖಾನಿ ಕಟ್ಟಿಯ, ಒಂದು ಸಾಲಿ ಕಟ್ಟಿಯ, ಒಂದು ಕಾಲೇಜ್ ಕಟ್ಟಿಯ. ಇವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಪ್ರತಿ ದಿವಸ ನನಗೆ ಸಹಿತ ಬೇಸರ ಆಗುತ್ತೆ, ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಒಂದು ಗಂಟೆ ಮಟ್ಟದ ಸಹಿತ ಪ್ರತಿಯೊಬ್ಬರು ಪ್ರತಿ ಸಣ್ಣ ಸಣ್ಣ ಕಾರ್ಯಕ್ರಮ ಇದ್ರು ಸಹಿತ ಹೋಗ್ಬರು. ಭಾಳ ಮಂದಿ ಪೂಜ್ಯರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ ಅವ್ರ ಬಗ್ಗೆ. ಪ್ರತಿಯೊಂದು ಸಣ್ಣ ಸಣ್ಣ ಕಾರ್ಯಕ್ರಮವನ್ನು ಸಹಿತ ನೀವು ಒಬ್ಬ ಅಗ್ದಿ ಸಣ್ಣ ಮಠ ಇದ್ರು ಸಹಿತ ಯಾರು ಕರೆದ್ರು ಅಂತಂದ್ರೆ ಇಲ್ಲ ನಾನು ಅಲ್ಲಿ ಹೋಗಬೇಕು ಹನ್ನೆರಡು ಆದ್ರೂ ಸಹಿತ ನಾನು ಅವರು ಅವ್ರ ಜೊತೆಗೆ ಸುಮಾರು ಒಂದು ಗಂಟೆ ಮಠ.